ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತೆಲ್ಲಿ ಹೋಗತ್ತಪ್ಪ ಅಂತಂದ್ರೆ ತಮ್ಮನೇಲೊಳಗೆ ಎಲ್ಲರೂ ನೋಡೇ ನೋಡಿರ್ತೀರಿ. ನಾವು ಹುಬ್ಳಿಯಿಂದ ವರೂರು, ವರೂರಿಂದ ನೆಕ್ಸ್ಟ್ ಇರೋದು ಶಿವಶಕ್ತಿ ಧಾಮ. ಅದನ್ನು ಯಾರು ಕಟ್ಸಿದಾರಪ್ಪ ಅಂತಂದ್ರೆ VRL owner Vijay Sankeshwar ಅವ್ರು ಕಟ್ಸಿದಾರಂತ. 2022ರಾಗ ಆಗೈತೆ ದೇವಸ್ಥಾನ. ಒಂದೇ ದೇವಸ್ಥಾನ ಅಂತೇನಿಲ್ಲ, ಎಂಟೇನೋ ದೇವ್ರುಗಳು ಅದಾವ ಅಂತಂದೆ. ನಾವು ಅದನ್ನ ನೋಡಕ್ಕೆ ಹೋಗತ್ತೇವೆ ಇವತ್ತು. ಲಾಸ್ಟ್ ಟೈಮ್ ರಾಣೆಬೆನ್ನೂರಿಂದ ಬರಬೇಕಾದ್ರೆ ಪೂಜಾ ಹೇಳಿದ್ಲ, ಅಲ್ಲಿ ಹೋಗೋಣ್ರಿ ಅಂತೇಳಿ. ಹೋಗೋಣ ಅಂತಂದಿದ್ದೆ. ಆ ಟೈಮ್ ಇವತ್ತು ಕೂಡಿ ಬಂದೈತೆ ನಾವು ಹೋಗೋದು. ಆಮ್ಯಾಕೆ ಒಂದು ವಾರ ಆಗಿತ್ತು ಪೂಜಾನು ಎಲ್ಲಿ ಕರ್ಕೊಂಡು ಹೋಗಿರ್ಕೊಂಡು ಎಲ್ಲ ಹೊರಗೆ ಅಡ್ಡಾಡಕ್ಕೆ. ಅದಕ್ಕೆ ಇವತ್ತು ಹೋದ್ರಾಯ್ತು ಅಂತೇಳಿ ಡಿಸೈಡ್ ಮಾಡಿ ಹೋಗಾತೇವೆ ನಾವು. ಪೂಜಾನು ರೆಡಿ ಆಗತ್ತಾಳ ಈಗ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಗಾಡಿನೂ ರೆಡಿ ಐತಿ, ಮೊನ್ನೆ ಎಲ್ಲ ಸರ್ವಿಸ್ ಮಾಡಿಸ್ಕೊಂಬಂದೀನಿ. ಆಮ್ಯಾಕೆ ಗಾಡಿ ನಂಬರ್ ಪ್ಲೇಟು ಬಂದೈತಂತ, ನಾಳೆ ಮಂಡೇ ಐತಲ್ಲ, ನಾಳೆ ಹೋಗಿ ಹಾಕ್ಸ್ಕೊಂಬರ್ತೇನೆ ಅಂತ. ನಂಬರ್ ಪ್ಲೇಟನ್ನು ತೋರಿಸ್ತೇನೆ ಅಂತ ನಿಮ್ಗೆ, ಯಾವ ನಂಬರ್ ಬಂದೈತಿ ಏನೋ ಎಲ್ಲ ತೋರಿಸ್ತೇನೆ ಅಂತ. ಫಸ್ಟ್ ಹುಬ್ಳಿಗೆ ಹೋಗೋಣ ಅಂತ ಬರ್ರಿ, ಶಿವಶಕ್ತಿ ಧಾಮ. ಆಮ್ಯಾಕ ಹುಬ್ಳಿಯಿಂದ ಎಷ್ಟು ಕಿಲೋಮೀಟ್ರ್ ಆಗ್ತೈತಿ, ಧಾರವಾಡಲಿಂದ ಎಷ್ಟು ಕಿಲೋಮೀಟ್ರ್ ಆಗ್ತೈತಿ ಅನ್ನೋದು ನಿಮ್ಗೆ ಹೇಳ್ತಾನಂತ. ನೆಕ್ಸ್ಟ್ ಹೋಗ್ಬೇಕಾದ್ರೆ ಎಲ್ಲ ಅಪ್ಡೇಟ್ ಮಾಡ್ಕೊತ ಹೋಗ್ತಾನಂತ. ಬರೀ ಹೋಗೋಣಂತ, ಪೂಜಾನೂ ರೆಡಿ ಆಗತ್ತಾಳ, ಹೋಗೋಣಂತ ಬರ್ರಿ. ಮೊನ್ನೆ ಹಂಡೆ ಬಡಗ್ನಾಥಕ್ಕೆ ಹೋದಾಗ ಗಾಗಲ್ ತೊಗೊಂಬಂದಿದ್ದೆ. ಅದು ನನ್ನ ಮಖಕ್ಕಿಂತ ಗಾಗಲ್ ದೊಡ್ಡದಾಗೈತೆ ರೀ ಅದು. ಆ್ಯಂಡ್ ಪೂಜಾನೂ ರೆಡಿ ಆಗಿದ್ದಾಳೆ. ಇಬ್ಬರು ರೆಡಿಯಾಗಿ ಹೋಗತ್ತೇವೆ ನೋಡ್ರಿ ಈಗ. ಬರ್ರಿ, ಹೋಗ್ತಾ ಹೋಗ್ತಾ ಸೀದಾ ರೋಡ್ನಾಗ ಸಿಗ್ತಾನಂತ. ಎಲ್ಲಿ ಹೇಳ್ರಿ? ರೋಡ್ನಾಗ ಸಿಗ್ತಾನಂತ. ಗಾಡಿನೂ ರೆಡಿ ಐತಿ, ನಾವು ಹೊರಗೆ ಬಂದಿದ್ದಾವು, ಹೋಗೋಣಂತ ಬರ್ರಿ, ಸೀದಾ ಹೋಗೋಣಂತ. ಇವಾಗ ನಾವು ಎಲ್ಲಿದವಪ್ಪ ಅಂತಂದ್ರೆ ಇದು ಏರ್ಪೋರ್ಟ್ ರೋಡ್ ಕಡೆ ಅದಾವಿ. ಇಲ್ಲಿ ಬೈಪಾಸ್ ಒಳಗೆ ನಿಂತಿದ್ದೇವೆ ಈಗ, ಹೋಗಾತ ಮುಂದೆ ಹಂಗೆ.
ಥಂಡಿ ಭಾಳ ಐತಿ.
ಅಂದ್ರೆ ಥಂಡಿ ಅಂತ ಸಿಕ್ಕಾಪಟ್ಟೆ ಐತೆ, ಅದಕ್ಕೆ ಹೆಲ್ಮೆಟ್ ಹಾಕೊಂಬಂದಿದ್ದೇನೆ. ಆಮ್ಯಾಗ ಕಿಲೋಮೀಟ್ರ್ ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮೂರಿಂದ 49 ಕಿಲೋಮೀಟ್ರ್ ಆಗ್ತೈತಿ, ಹುಬ್ಳಿಯಿಂದ ಒಂದು 21 ಕಿಲೋಮೀಟ್ರ್ ಆಗ್ತೈತಿ. ಆಮ್ಯಾಕ ಧಾರವಾಡಲಿಂದ ಅಂತಂದ್ರೆ 40 ಕಿಲೋಮೀಟ್ರ್ ಐತಿ ನೋಡ್ರಿ ಅದು ಶಿವಶಕ್ತಿ ಧಾಮ. ನಿಮ್ಗೆ ಎಲ್ಲಿಪ್ಪ ಅಂತ ಸೀದಾ ಗುಡಿ ಹತ್ರ ಹೋಗೇ ಸಿಗ್ತಾವಂತ. ಈಗ ಇಲ್ಲಿ ರೋಡ್ ಕಡೆ ನಿಂತಿದ್ದಾವೆ, ಅದಕ್ಕೆ ಭಾಳ ಹೊತ್ತೇನು ವಿಡಿಯೋ ಮಾಡೋದು ಬೇಡ ಇಲ್ಲಿ ರೋಡ್ ಒಳಗೆ, ಸುಮ್ಮನೆ ಹೋಗುಂಬರ್ರಿ. ಇಲ್ಲೊಂದು ಬೈಕ್ ಬೈಕರ್ಸ್ ಎಲ್ಲ ಹೋಗ್ತಾರ, ನಾವು ಎಲ್ಲ ಸ್ಪ್ಲೆಂಡರ್ ತೊಗೊಂಡ್ ಅಡ್ಡಾಡ್ತಾವ್ರಿ. ಅವರೆಲ್ಲ ಬೈಕರ್ಸ್ 20-20 ಲಕ್ಷದ ಬೈಕ್ ತೊಗೊಂಡ್ ಅಡ್ಡಾಡ್ತಾರ. ನಾವು ಮಿಡಲ್ ಕ್ಲಾಸ್ ಜನ ಎಲ್ಲ ಸ್ಪ್ಲೆಂಡರ ತೊಗೊಂಡ್ ಅಡ್ಡಾಡ್ತೇವ್ರಿ ನಾವು. ಸೀದಾ ನಿಮ್ಗೆ ಗುಡಿ ಹತ್ರನ ಸಿಗ್ತಾವಂತ ಬರ್ರಿ.
ದರ್ಶನದ ಸಮಯ ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 1 ಗಂಟೆ.
ಬಲಗಾಲಿಟ್ಟು ಒಳಕ್ ಬಾ. ಬಂದಿದಾವ, ಆದ್ರ ವಿಡಿಯೋದು ಏನು ಮಾಡ್ಲಂಗಂತ. ಆದ್ರೂ ವಿಡಿಯೋ ಸ್ವಲ್ಪ ಸ್ವಲ್ಪ ಮಾಡಿದೇನಿ ನಿಮ್ಗಂತ. ಆಮ್ಯಾಕ ಇಲ್ಲಿ ಹರಿನಾಮಾಮೃತ ಅಂತ ಒಂದು ಇದನ್ ಕೊಟ್ಟಿದಾರ. ಏನದು ಹಾಳಿ, ಅದ್ರೊಳಗ ಒಂದ್ ಸೈಡ್ ಶಿವ ಶಿವ, ಒಂದ್ ಸೈಡ್ ರಾಮ ರಾಮ ಅಂತ ಬರಿಬೇಕೀಗ. ಆಮ್ಯಾಕ ಮತ್ತೇನಪ್ಪಾ ಅಂತಂದ್ರ ವಿಡಿಯೋಗ್ರಫಿ ಮಾಡ್ಲಂಗ ಐತಿ, ಆದ್ರೂ ಸ್ವಲ್ಪ ಸ್ವಲ್ಪ ತೋರಿಸ್ತೇನಂತ. ನಮಗೂ ಒಂಥರ ಅನಸ್ತು, ಸ್ಟ್ರಿಕ್ಟ್ಲಿ ಬಂದ್ ಐತಿ ಅಂತ ಹೇಳತ್ತಾರ ಆಲ್ಮೋಸ್ಟ್ ಅಲ್ಲೆಲ್ಲ. ಆದ್ರೂನು ಮಾಡಿ ಮಾಡಿ ಹಾಕ್ತೇನಂತ ಆದಷ್ಟು ನನ್ನ ಕೈಲಿಂದ. ಈ ಪೂಜಾನು ಬರತ್ತಾಳ ನೋಡ್ರಿ ಇಲ್ಲಿ. ಎಷ್ಟ್ ದಿನ ಆಗಿತ್ತು ಏನೋ ಬರೋದ್ ಪಾಪ, ಒಟ್ಟು ಬರತ್ತಾಳ್ರಿ. ಮತ್ತ್ ದೇವಸ್ಥಾನದೊಳಗ ಕುಂತಿದಾವ್ ಇಲ್ಲೇ ಈಗ. ಆಮ್ಯಾಕ ಅಲ್ಲಿ ಹೊರಗಿಂದೆಲ್ಲ ನೀವು ಫುಲ್ ತೋರಿಸ್ತೇನಂತ ಕ್ಲಿಯರ್ ಆಗಿ, ಇಲ್ಲಿ ಒಳಗಿಂದ ಸ್ವಲ್ಪ ಸ್ವಲ್ಪ ತೋರಿಸ್ತೇನಂತ ಬರ್ರಿ. ಒಂದ್ ಸೈಡ್ ಶಿವ ಶಿವ, ಒಂದ್ ಸೈಡ್ ರಾಮ ರಾಮ. ಅದ ಹರಿಹರ ನಾಮಾಮೃತ ರೀ ಅದ್ರ ಹೆಸರ. ನಾ ಆಗಳ ಕೇಳ್ಬೇಕಾರ ಹರಿನಾಮಾಮೃತ ಅಂತ ಅಷ್ಟೇ ಹೇಳ್ದೆ. ಒಂದ್ ಸೈಡ್ ರಾಮ ರಾಮ ಅಂತ ಐತಿ ನೋಡ್ರಿ, ಬರೆಯತ್ತಾಳ ಈಗ ಪೂಜಾನು.
ಕನ್ನಡನೂ ಬರಿಬೋದು, ಹಿಂದಿನೂ ಬರಿಬೋದು, ಇಂಗ್ಲೀಷ್ನು ಬರಿಬೋದು, ಮತ್ತು ಇನ್ನೂ ಒಂದೆರಡು ಯಾವ ಭಾಷೆ ಅದಾವು.
ಹಿಂದಿ ಇದ್ರಾಗ ನಾವು ಹಿಂದಿ ಮತ್ತ್ ಕನ್ನಡ ಅಷ್ಟೇ ಬರಿತೀವ್ರಿ ಈಗ.
ಏನು ಫೋಟೋದು ತಕ್ಕೊಳಕ್ ಏನ್ ಅಲೌ ಕೊಡಾಕತ್ತಿಲ್ಲ. ನಾವೇನ್ ಜಾಸ್ತಿ ವಿಡಿಯೋದು ಏನ್ ಮಾಡಕ್ ಹೋಗಿಲ್ಲ. ಮತ್ತ ಊಟಾನು ಮಾಡಿದ್ವಿ ನಾವು. ಊಟ ಮಾಡುವಲ್ಲೂ ನಮಗ್ ವಿಡಿಯೋ ಮಾಡಕ್ ಕೊಡ್ಲಿಲ್ಲ. ಸೊ ನಾವ್ ವಿಡಿಯೋದು ಏನ್ ಮಾಡಿಲ್ಲ. ಊಟ ಮಾಡಿ ಕ್ಯಾಸ್ ಬಂದ್ ಇಲ್ಲಿ ಕುಂತೇವಿ ಒಂದ್ ಕಡೆ. ಬಟ್ ದೇವಸ್ಥಾನ ಮಾತ್ರ ಬೆಸ್ಟ್ ಐತಿ. ಮತ್ತ್ ಸುತ್ತಲ ಭಾಳ ಕ್ಯಾಮ್ರಾ ಇಟ್ಟಾರು. ಎಲ್ಲೋ ನಾವು ವಿಡಿಯೋ ಮಾಡಾಕತ್ರುನು ಕ್ಯಾಮ್ರಾದ ನೋಡ್ಕೊಂಡ್ ಬಂದ್ ಬೈಯಾಕತ್ತಾರ ಅವ್ರ. ಸೊ ಯಾರು ಬಂದಾರ ಇಲ್ಲಿ ವಿಡಿಯೋದು ಮಾಡಾಕನು ಹೋಗ್ಬ್ಯಾಡ್ರಿ, ಬರ್ರಿ ಒಂದ್ಸತಿ, ಮಸ್ತ್ ಐತಿ ದೇವಸ್ಥಾನ. ಇನ್ನೂ ಫುಲ್ ದೊಡ್ಡದೈತಿ ಇದು. ಇನ್ನೂ ಅಡ್ಡಾಡತ್ತೇವ್ ನಾವ. ನಮ್ಗ ಬ್ಯಾಸ್ರದ ಊಟ ಮಾಡೇವಿ, ಅದಕ್ಕ ಕುಂತೇವಿ ಇಲ್ಲೇ. ನನಗೆ ಮುಖ ಮುಖ.
ನೋಡಿ ಮಂದಿ ಬಾ ಬಂದಾರ ಬನ್ನಿ.
ಹಾ ಕರೇನು?
ದರ್ಶನ ಎಲ್ಲ ಚಲೋ ಆತು. ಮತ್ತ ಒಂದ್ ರುದ್ರಾಕ್ಷಿ ತಗೊಂಡು ಇಲ್ಲ ಐತದ, ಇದೊಂದ್ ಚಲೋ ಅನ್ನಿಸ್ತೈತ ಅಂತ ತಗೊಂಡೆ ನಾನು. ಮತ್ತ ಐಸ್ ಕ್ರೀಮ್ ತಿಂದು, ಮತ್ತ ಕಡ್ಲಿ ತಿಂದು, ಕಡ್ಲಿ ತಿಂದ ಮತ್ತ ಮಾವಿನಕಾಯಿ ಮತ್ತ್ ಗುಡ್ನೆಲ್ಲಿಕಾಯಿ ಹಚ್ಚಿದ್ರು, ಅದನ್ನು ತಗೊಂಡೆ ಹಿಂಬಾಲೆ. ಒಂದ್ 10 ರೂಪಾಯಿ ತಗೊಂಡೆ ಅವನ. ತಗೊಂಡ ತಿನ್ಕೊಂತ ಕುಂತು ಕುಂತು ಎಲ್ಲಾ ಅಡ್ಡಾಡಿದ್ದು, ಫುಲ್ ಎಲ್ಲಾ ದೇವಸ್ಥಾನ ಅಡ್ಡಾಡಿ ದರ್ಶನಾನು ಚಲೋ ಆತು. ಮತ್ತ ಬಿಸಿಲು ಆಯ್ತಲ್ಲ ಅಂತೇಳಿ ಇನ್ನೇನ್ ಮನಿಗೂ ಹೋಗ್ಬೇಕಲ್ಲ ಮತ್ತ. ಸೊ ಇನ್ನ ಈ ಲಾಗ್ನು ಇಲ್ಲಿಗೆ ಮುಗಿಸ್ತೇವಿ. ಇನ್ನೇನ್ ಮನಿಗ್ ಹೋಗ್ತೇವಿ ನಾವ. ನೀವು ಬರ್ರಿ ಒಂದ್ಸತಿ ದೇವಸ್ಥಾನ ನೋಡ್ಕೊಂಡ್ ಹೋಗ್ರಿ, ಮಸ್ತ್ ಐತಿ.